ಅಮ್ಮ, wheels on the bus. ಅಮ್ಮ, ಹೆಂಗ ಅನ್ನಿಸ್ತಿದೆ ನಿಂಗೆ? ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ ಇಲ್ಲಿ. ಹಾಗೆ ಬುದ್ಧ ನೋಡಿ ಕಮಲದಲ್ಲಿ. Baby shark doo, baby shark doo. Hi friends, ಎಲ್ಲರೂ ಹೇಗಿದ್ದೀರಾ? And welcome back to our Princess Yashvi's channel. ಇವತ್ತು ಸ್ಯಾಟರ್ಡೇ, ಸೊ ಹೊರಗೆ ಹೋಗೋಣ ಅಂತ ಹೊರಗೆ ಬಂದಿದ್ವಿ. ಸೊ ಇಲ್ಲ ಹಾಗೆ ರವಿಶಂಕರ್ ಗುರೂಜಿ ಅವರ ಮಠ ನೋಡೋಣ ಅಂತ ಬಂದ್ವಿ. ಸೊ ನಮ್ಮ ಪಾಪು ಕಾರಲ್ಲೇ ಮಲಗಿಬಿಟ್ಟಿದ್ವಿ, ಈಗ ಎದ್ದಿದ್ದಾಳೆ ನೋಡಿ. ಅಮ್ಮ, ಹಾಯ್ ಮಾಡು. ಹಾಯ್ ಹಾಯ್ ಮಾಡ್ತಾ ಇದೆ ಬಂಗಾರಿ. ಇಷ್ಟೊತ್ತರೆಗೂ ಕಾರಲ್ಲಿ ನಿದ್ದೆ ಮಾಡಿಬಿಟ್ಟಿತ್ತು, ಇವಾಗ ಎದ್ದಿದ್ದೆ. ಸೊ ಬನ್ನಿ, ಮಠ ತೋರಿಸ್ತೀನಿ. ಹೊರಗಡೆಯಿಂದ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಸೊ ಇಲ್ಲಿ ಇವಾಗ ಬಂದ್ವಿ. ಸೊ ಕಾರ್ ಪಾರ್ಕ್ ಮಾಡಿ, ಇಲ್ಲಿ parking entry fee just 20 rupee ಅಷ್ಟೇ. ಸೊ ಇಲ್ಲಿ ಬರ್ತಾ ಇದ್ದಂಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಸಖತ್ತಾಗಿ ಕಾಣಿಸ್ತಾ ಇದೆ. ಇಲ್ಲಿ ಗೋಶಾಲೆ ಎಲ್ಲ ಇದೆಯಂತೆ, ತುಂಬ ಚೆನ್ನಾಗಿದೆಯಂತೆ. ಸೊ ನಾವು ಇವಾಗ ಹೋಗ್ತಾ ಇದೀವಿ. ನಮ್ಮ ಪುಟಾಣಿ ನೋಡಿ, ಅವ್ರ ಪಪ್ಪನ ಜೊತೆ ಹೋಗ್ತಾ ಇದ್ದಾಳೆ. ಕಾರಿಂದ ಇಳಿತಿದ್ದಂಗೆ ಎತ್ಕೋ ಎತ್ಕೋ ಅಂತ ಸ್ಟಾರ್ಟ್ ಮಾಡಿದ್ಲು. ಎಷ್ಟು ಚೆನ್ನಾಗಿದೆ. ಇಲ್ಲಿ ಬರೋರು ಸ್ವಲ್ಪ ಕ್ಯಾಶ್ ಹಿಡ್ಕೊಬಂದ್ವಿ. ಎಂಟ್ರಿ ಫೀ ಎಲ್ಲ ಜಸ್ಟ್ ಕ್ಯಾಶ್ ಮಾತ್ರ ತೊಗೊಳ್ತಾರೆ, ಬೇರೆ ಏನೂ ತೊಗೊಳೋದಿಲ್ಲ. ಸೊ ಹೋಗ್ತಾ ಇದ್ದೀವಿ ಈಗ. ಸಖತ್ ಚೆನ್ನಾಗಿದೆ ಮಾತ್ರ, ವ್ಯೂ ತುಂಬ ಚೆನ್ನಾಗಿದೆ. ನಾವು ಸುಮ್ಮನೆ ಹಾಗೆ ಒಂದು ರೌಂಡ್ ಸಿಟಿ ಸುತ್ತಾಡ್ಕೊಬರೋಣ ಅಂತ ಹೋದ್ವಿ. ಸೊ ಆಮೇಲೆ ಅಂದ್ಕೊಂಡ್ವಿ, ಸೊ ಇಲ್ಲೇ ಹೋಗಿ ಬರೋಣ. ರವಿಶಂಕರ್ ಗುರೂಜಿ ಮಠ ಇಲ್ಲೇ ಕನಕಪುರ ರೋಡು ತುಂಬ ಹತ್ತಿರ ಇದೆ. ಮೆಟ್ರೋ ಎಂಡ್ ಆಗುತ್ತೆ ಅಲ್ಲ ಕನಕಪುರ ರೋಡ್, ಆ ಮೆಟ್ರೋ ಎಂಡ್ ಆಗಿದ್ದಕ್ಕಿಂತ ಒಂದು ಸ್ವಲ್ಪ 1 ಕಿಲೋಮೀಟ್ರ್ ಮುಂದೆ ಬಂದರೆ ನಿಮಗೆ ಇದು ಸಿಗುತ್ತೆ. ಇದು ಆ್ಯಕ್ಚುಲಿ ಎಕ್ಸಾಕ್ಟ್ ಲೊಕೇಶನ್ ಬಂದರೆ ನಿಮಗೆ ಹಾಗೆ ರೋಡ್ ಬರ್ತಾ ಇದ್ದರೆ ತ್ರಿಮೂರ್ತಿ ಆಧ್ಯಾತ್ಮ ಮಂದಿರ ಅಂತ ಬಿಗ್ ಸ್ಟ್ಯಾಚು ಕಾಣುತ್ತೆ, ಗಣೇಶ, ಹನುಮಂತ ಮತ್ತು ಕೃಷ್ಣ. ಅದು ಅದ್ರ ರೈಟ್ ಸೈಡು ನಿಮಗಿದು ಕಾಣುತ್ತೆ ಶಂಕರ್ ಮಠ. ಸಖತ್ ಚೆನ್ನಾಗಿದೆ ನೋಡಿ, ಪಾಂಡ್ ಥರ ಎಲ್ಲ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಸಖತ್ ಬಿಸಿಲು, ಫುಲ್ ಬಿಸಿಲು, ಬಟ್ ಅಷ್ಟೇ ಚೆನ್ನಾಗಿ ಗಾಳಿನೂ ಬರ್ತಾ ಇದೆ. ಸೊ ಒಳ್ಳೆ ಸ್ಟೇಡಿಯಮಲ್ಲಿ ಸ್ಟೆಪ್ ಬೈ ಸ್ಟೆಪ್ ಇರುತ್ತಲ್ಲ, ಆ ಥರ ಇದೆ, ತುಂಬ ಚೆನ್ನಾಗಿದೆ ಮಠ. ಒಂದ್ಸರಿ ಎಲ್ಲ ಜೊತೆಗೆ ವಿಸಿಟ್ ಮಾಡಿ. ನಿಮ್ಗೆ ಆ್ಯಕ್ಚುಲಿ ಟೈಮಿಂಗ್ಸ್ ಅದಿದೆ ಏನೂ ಗೊತ್ತಿರಲಿಲ್ಲ, ಬಟ್ ಇಲ್ಲಿ ಓಪನ್ ಇದೆ. ಮಧ್ಯಾಹ್ನ ನಾವು ಬಂದಿರೋದು, ಇವಾಗ ಟೈಮಿಂಗ್ಸ್ ಬಂದು 4 ಓ ಕ್ಲಾಕ್. ನಾವು ಮನೆ ಬಿಟ್ಟು 2 ಓ ಕ್ಲಾಕಿಗೆ ಬಿಟ್ಟು ಎಲ್ಲ ಸುತ್ತಾಡ್ಕೊಂಡು ಮಾಡಿಕೊಂಡು ಈಗ ಬರ್ತಾ ಇದ್ದೀವಿ. ನಮ್ಮ ಪುಟಾಣಿ ನೋಡಿ, ಕೈ ಹಿಡ್ಕೋಬಾರ್ದಂತೆ.
ಅವಳೇ ನಡಿಬೇಕಂತೆ. ನಡಿ ಬಾ. ಅಯ್ಯ, ಅಲ್ಲಿಂದ ಇಳಿಯೋಕ್ಕಾಗಲ್ಲ, ಜಂಪ್ ಮಾಡೋಕ್ಕಾಗಲ್ಲ, ಬಾ. ಜಂಪ್ ಮಾಡೋಕ್ಕಾಗಲ್ಲ ಬಂಗಾರಿ, ಬಾ. ಆಗಲ್ಲ ಜಂಪ್ ಮಾಡೋಕ್ಕೆ, ಬಾ. ನೋಡಿ, ಎದ್ಬಿಟ್ರೆ ಈ ಥರ ತರಲೆಗಳೇ ಜಾಸ್ತಿ. ಅದು ಮಾಡು, ಇದು ಮಾಡು, ಅಲ್ಲಿ ಜಂಪ್ ಮಾಡು, ಇಲ್ಲಿ ಜಂಪ್ ಮಾಡು. ಈಗಂತೂ ತರಲೆ ಜಾಸ್ತಿ ಆಗಿಬಿಟ್ಟಿದೆ. ಅದಕ್ಕೆ ನಂಗೆ ವೀಡಿಯೋಸೇ ಮಾಡೋಕ್ಕಾಗ್ತಾ ಇಲ್ಲ. ಒಂದು ಮಿನಿಟ್ ಬಿಡೋಕ್ಕಾಗಲ್ಲ, ಅಷ್ಟು ತರಲೆ. ಚೇರ್ ಹತ್ತೋದು, ಇಳಿಯೋದು, ಅದು ಇದು ಇದೆಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ನಂದು ವೀಡಿಯೋಸ್ಗಳು ಯಾವುದು ಮಾಡೋಕ್ಕಾಗಲ್ಲ. ಎನಿ ಟೈಮ್ ನಮ್ಮ ಪಾಪು ನೋಡ್ಕೊಳ್ಳೋದೇ ಆಗೋಗುತ್ತೆ. ಸೊ ಹಾಗಾಗಿ no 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 baby. So ಇಲ್ಲಿ ಮಾಡಿರೋ ಡಿಸೈನ್ಸ್ ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿದೆ. ಒಳ್ಳೆ ಪಿಕಾಕ್ ಡಿಸೈನ್ಸ್ ಥರ ಎಷ್ಟು ಚೆನ್ನಾಗಿದೆ ಈ ಡಿಸೈನ್ಸ್ ಎಲ್ಲ. ಸುತ್ತಮುತ್ತ ನೋಡಬೇಕು, ಎಷ್ಟು ಚೆನ್ನಾಗಿದೆ ಕಂಪ್ಲೀಟ್. ಸೊ ಇಲ್ಲಿಂದ ಎಂಟ್ರೆನ್ಸ್ ಫುಲ್ ಮುಂದೆ ಹೋಗಬೇಕು. ಒಂಥರ ಫಾರೆಸ್ಟ್ ಥರ, ಫಾರೆಸ್ಟ್ ಏರಿಯಾ ಥರ ಅನಿಸುತ್ತೆ. ಸ್ವಲ್ಪ ಬಿಸಿಲಲ್ಲಿ ಬಂದ್ಬಿಟ್ಟಿದ್ದೀವಿ. ನಮ್ಮ ಪಾಪಗೆ ಪಾಪ ಕ್ಯಾಪ್ ಕೂಡ ತೊಗೊಬಂದಿಲ್ಲ ನಾವು. ಅಂದರೂ ಪುಟಾಣಿ ನಮ್ಮ ಪುಟಾಣಿ ನಡ್ಕೊಂಡು ಬರ್ತಾ ಇದೆ ಫುಲ್ ಖುಷಿಯಲ್ಲಿ. ಬಾ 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 ಅಂತ ಹೇಳ್ತಾ ಇದ್ದಾಳೆ ನನಗೂ, ನಡಿ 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 ಅಂತ. ನೋ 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 ಬೇಬಿ, ನಡಿ ಮುಂದೆ ನಡಿ.
ಇಲ್ಲಿ ಫುಲ್ಲು ಮ್ಯಾಂಗೋ ಟ್ರೀಸ್ ಮತ್ತು ಮ್ಯಾಂಗೋ ಎಲ್ಲ ಬಿಟ್ಟಿತ್ತು. ನನಗೆ ಕಿತ್ಕೊಳ್ಬೇಕು ಅನ್ನಿಸ್ತಾ ಇತ್ತು, ಬಟ್ ಆ ಥರ ಎಲ್ಲ ಕೀಳಬಾರ್ದಲ್ವ, ಸೊ ಹಾಗೆ ನೋಡಿಬಿಟ್ಟು ಖುಷಿ ಪಡ್ತಾ ಇದ್ದೆ. ಸೊ ಇದಾದ ನಂತರ ಅಲ್ಲಿ ಬಸ್ಸಲ್ಲಿ ಕರ್ಕೊಂಡು ಹೋಗ್ತೀವಿ ಬನ್ನಿ ಅಂತ ಹೇಳಿದ್ರು. ಅಲ್ಲಿ ಶಿವಲಿಂಗು ಇದೆ, ಸೊ ಅಲ್ಲಿ ಹೋಗಿ ನೋಡ್ಕೊಂಡು ಬನ್ನಿ, ಇಲ್ಲಿ ಇನ್ನೂ ಓಪನ್ ಆಗಿಲ್ಲ, ಮೆಡಿಟೇಷನ್ ರೂಮ್ ಅಂತ ಹೇಳಿದ್ರು. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಸೊ ಅವ್ರದ್ದೇ ಬಸ್ಸಲ್ಲಿ ಕರ್ಕೊಂಡು ಹೋದರು. ಸೊ ಜಸ್ಟ್ ಒಂದು 1 ಮಿನಿಟ್ 2 ಮಿನಿಟ್ ಅಷ್ಟೇ ಅಲ್ಲಿ ಡ್ರೈವ್ ಇದ್ದಿದ್ದು. So free. So ಇಲ್ಲಿ ಕರ್ಕೊ ಬರ್ತಾ ಇದ್ದಂಗೆ ಅವರು ಅನುಗ್ರಹ ಮಂಟಪ ಅಂತೆ ಈ ಪ್ಲೇಸಿಗೆ ಕರ್ಕೊಂಡು ಬಂದರು. ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿದೆ, ತುಂಬ ನೀಟ್ನೆಸ್ ಡಿಸಿಪ್ಲಿನ್ ಎಲ್ಲ ಮೇಂಟೈನ್ ಮಾಡಿದ್ದಾರೆ. ಸೊ ಅಲ್ಲಿ ಹೋಗ್ತಾ ಇದ್ದಾಗ ಈಗ ನೋಡಿ ಅಲ್ಲಿ ಶಿವಲಿಂಗು ಇದೆ, ಅದನ್ನು ಗುಹೆ ಥರ ನಿರ್ಮಿಸ್ಬಿಟ್ಟು ಅಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಆ ಶಿವಲಿಂಗಗೆ ಹೋಗ್ಬಿಟ್ಟು ಅಲ್ಲಿ ನೀರಿಟ್ಟಿರ್ತಾರೆ ಒಂದು ಪಾತ್ರೆಯಲ್ಲಿ, ಅದನ್ನು ಲಿಂಗಕ್ಕೆ ಓಂ ನಮಃ ಶಿವಾಯ ಅಂತ ಹೇಳಿ ಹಾಕೋ ಅಂಥದ್ದು. ಸೊ ಎಲ್ಲರೂ ಅಷ್ಟೇ, ಯಾರೇ ಬಂದರೂ ಕೂಡ ಅವರಿಗೆ ಬಸ್ಸಲ್ಲಿ ಕರ್ಕೊಂಡು ಬಂದು ಸೊ ಈ ಥರ ಹಾಕಿ ಅಂತ ಹೇಳ್ತಾರೆ. ಸೊ ನಾವು ಅಷ್ಟೇ, ನಾವು ಹೋಗಿದ್ವಲ್ಲ, ನನ್ನ ಪುಟಾಣಿ ಕರ್ಕೊಂಡೋಗಿ ನಾನು ಕೂಡ ನನ್ನ ಪುಟಾಣಿ ಕನ್ನ ಎತ್ಕೊಂಡು ಅವ್ರ ಕೈಯಲ್ಲೇ ಶಿವಲಿಂಗಗೆ ನೀರು ಕೂಡ ಹಾಕ್ಸಿದ್ವಿ. ಸೊ ನಮ್ಮ ಪುಟಾಣಿಗಂತೂ ಸಖತ್ತು ಇಷ್ಟ. ಆ್ಯಂಡ್ ಈ ಶಿವಲಿಂಗದ ವಿಶೇಷತೆ ಏನಂದರೆ, ಇದರಲ್ಲಿ 1008 ಸಣ್ಣ ಸಣ್ಣ ಲಿಂಗುಗಳನ್ನ ಸೇರಿಸಿ ಈ ಲಿಂಗುನ ಮಾಡಿರೋದಂತೆ. ಮತ್ತು ಅವ್ರು ಪರ್ಟಿಕ್ಯುಲರ್ ಯಾವ ಮೆಟೀರಿಯಲ್ ಯೂಸ್ ಮಾಡಿದೆ ಅದೆಲ್ಲ ಹೇಳ್ತಾಯಿದ್ರು, ಅದು ಅಷ್ಟು ನಂಗೆ ಮರ್ತೋಗ್ಬಿಟ್ಟಿದೆ. ಸೊ ಹಾಗಾಗಿ ಆ್ಯಂಡ್ ಅದ್ರ ಆಪೋಸಿಟ್ ಇಲ್ಲಿ ನೋಡಿ ಒಂದು ಧ್ಯಾನ ಮಂದಿರ, ಮೆಡಿಟೇಷನ್ ಹಾಲ್ ಮಾಡಿದ್ದಾರೆ. ದೊಡ್ಡ ಹಾಲ್, ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ, ಕಾರ್ಪೆಟೆಲ್ಲ ಹಾಕಿ. ಸೊ ನಮಗೆ ಅಲ್ಲಿ ಎಲ್ಲ ಶಿವಲಿಂಗಕ್ಕೆ ನೀರೆಲ್ಲ ಹಾಕಿದ್ಮೇಲೆ ಸೊ ಇಲ್ಲಿ ಬಂದುಬಿಟ್ಟು ಕುತ್ಕೊಳ್ಳಿ ಅಂತ ಹೇಳಿದ್ರು. ಸೊ ಆವಾಗ ಅವರು ಅಲ್ಲಿ ಒಂದು ಆರ್ಟ್ ಆಫ್ ಲಿವಿಂಗ್ ಏನಿದೆ, ಅಲ್ಲಿ ಏನು ಮಾಡ್ತಾರೆ, ಯಾವುದಕ್ಕೋಸ್ಕರ ಅದು ಹೆಲ್ಪ್ ಆಗುತ್ತೆ, ಅದನ್ನೆಲ್ಲ ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ನಮ್ಮ ಜೊತೆ ಆ ಆರ್ಟ್ ಆಫ್ ಲಿವಿಂಗ್ ಅಲ್ಲಿ ವರ್ಕ್ ಮಾಡೋರೆ ನಮಗೆ ಬಸ್ಸಲ್ಲಿ ಅವರ ಬಂದಿದ್ದರು ಗೈಡ್ ಮಾಡಲಿಕ್ಕೆ. ಸೊ ಅವರು ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ನಮಗೆ ಇಲ್ಲೇ ಧ್ಯಾನ ಮಾಡಿ ಬಸ್ ಬಂದ ಮೇಲೆ ಹೋಗೋಣ ಅಂತ ಹೇಳಿ ಬಿಟ್ಟಿದ್ರು. ಸೊ ಹಾಗಾಗಿ ನಾವು ಕೂಡ ನೋಡೋಣ ಅಂತ ಕುತ್ಕೊಂಡಿದ್ವಿ.
ನಮ್ಮ ಪುಟಾಣಿ ನೋಡಿದ್ರೆ ಈ ಥರ ಮಾಡ್ತಾ ಇದ್ದಾಳೆ. ಸೊ ನಾವು ಕಣ್ಣು ಮುಚ್ಕೊಂಡ್ರೆ ಆಮೇಲೆ ನಾವು ಎಲ್ಲ ಕಡೆ ಹುಡುಕಬೇಕು. ಆ್ಯಂಡ್ ಇದು ಹೊಸದಾಗಿ ಕಟ್ತಾ ಇರೋವಂಥದ್ದು ಈ ಥರ ಬರುತ್ತಂತೆ ಕಂಪ್ಲೀಟು. ಟೋಟಲ್ ಎಷ್ಟಿದೆ ಗೊತ್ತಾ? ಅದು 300 ಎಕರ್ಸ್ ಇದೆ ಅಂತೆ, 300 ಎಕರೆ ಅಷ್ಟು ಬರುತ್ತೆ ನೋಡಿ. ಹೊಸದಾಗಿ ಈ ಥರ ಮಾಡ್ತಾರಂತೆ, ಎಷ್ಟು ಚೆನ್ನಾಗಿದೆ ನೋಡಿ. ಮತ್ತು ಆವಾಗಲೇ ನಾನು ಏನು ಶಿವಲಿಂಗ ತೋರಿಸಿದ್ದೆ, ಸೊ ಅದು 1008 ಸಣ್ಣ ಲಿಂಗಗಳನ್ನು ಸೇರಿಸಿ ಮಾಡಿರೋಂಥದ್ದು. ನಮ್ಮ ಪುಟಾಣಿ ನೋಡಿ, ಅಯ್ಯೋ ಏನಾಗಿದೆ, ಏನಾಯಿತು, ಹಾಂ ಏನಾಯಿತು, ಎಲ್ಲಿ ಬೂ? ನಮ್ಮ ಪುಟಾಣಿ ಥರ ಕಾರ್ಪೆಟ್ ತೆಗಿಯೋದು, ಗಮ್ ಹಾಕಿದ್ದಾರೆ, ಗಮ್ ತೆಗಿಯೋದು, ಫೋಲ್ಡ್ ಮಾಡೋದು ಕಾರ್ಪೆಟ್ನ. ನೋ ಮನೆನಾ ಇದು ಬಂಗಾರಿ? ಬಂಗಾರಿ no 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 no, ಮನೆ ಅಲ್ಲ ಇದು, ನೋ, ಹಂಗೆಲ್ಲ ಮಾಡಬಾರ್ದು. ಅಲ್ಲಿರೋರು ಅಷ್ಟು ಜನ ನೋಡಿ ರಾಯಚೂರಿಂದ ಬಂದಿರೋ ಅಂಥದ್ದು ಎಲ್ಲ ಕುತ್ಕೊಂಡು ಧ್ಯಾನ ಮಾಡ್ತಾ ಇದ್ದಾರೆ. ಅವರಿಗೆ ಫಸ್ಟ್ ಟೈಮ್ ನಾವು ಕನ್ನಡ ಮಾತಾಡೋದು ಕೇಳಿ, ಫಸ್ಟ್ ಟೈಮ್ ಕನ್ನಡ ಕೇಳಿದ್ದು, ಒಬ್ಬ ಇಲ್ಲೂ ಕನ್ನಡದವ್ರು ಇದ್ದಾರೆ ಅಂತ ಇದ್ರು. ನಮ್ಮ ಪುಟಾಣಿ ಅಲ್ಲೋಗಿ ಆಟ ಆಡ್ತಾ ಇದ್ದಾರೆ, ಎಲ್ಲ ಜೊತೆ ಸೇರಿಕೊಂಡು ಧ್ಯಾನ ಮಾಡ್ತಾ ಇದ್ದಾರೆ ಅವರು ಸೀರಿಯಸ್ ಆಗಿ. ನಮ್ಮ ಪುಟಾಣಿ ಏನಂತ ಸೀರಿಯಸ್ ಆಗಿ ಅವರು ನೋಡೋದು.
ಅದಾದಮೇಲೆ ಮತ್ತೆ ನಮಗೆ ವಾಪಸ್ ಕರ್ಕೊಂಡು ಹೋಗೋದಕ್ಕೆ ಅಂತ ಬಸ್ ರೆಡಿಯಾಗಿತ್ತು. ಸೊ ನಾವು ಇಲ್ಲೇ ಹೊರಡ್ತಾ ಇದ್ದೀವಿ. ಸೊ ಮೆಡಿಟೇಷನ್ ಹಾಲ್ ಹತ್ರ ಹೋಗೋಣ ಅಂತ ಹೇಳಿದರು. ಸೊ ಹಾಗೆ ಹೋಗ್ತಾ ಇದ್ವಿ. ನಮ್ಮ ಪುಟಾಣಿ ಅಂತೂ ಬಸ್ಸಲ್ಲಿ ಇರೋರಿಗೆಲ್ಲ ನಗಿಸ್ತಾ ಇದ್ಲು. ಆ ಥರ ನಗ್ತಾಳೆ ಅವಳು, ನಗಾಡಿದ್ರೆ ಎಲ್ಲರೂ ನಗಬೇಕು, ಆ ಥರ ಅಷ್ಟು ಜೋರಾಗೆ ನಗ್ತಾಳೆ. ಆ್ಯಂಡ್ ಸ್ಕೂಲಿಗೆ ಹೋಗೋಕ್ಕೂ ಮುಂಚೆನೇ ಅವಳು ಸ್ಕೂಲ್ ಬಸ್ಸಲ್ಲಿ ಓಡಾಡ್ತಾ ಇರೋದು. ಅವಳಿಗೆ ವೀಲ್ಸ್ ಆನ್ the bus reels ಎಲ್ಲ ನೋಡಿಬಿಟ್ಟು ಆ ಬಸ್ಸಲ್ಲಿ ಕುತ್ಕೊಂಡು ಸಖತ್ ಖುಷಿ ಆಗ್ತಾಯಿತ್ತು. ಹಾಗಾಗಿ ಸಖತ್ ಎಂಜಾಯ್ ಮಾಡ್ತಾಯಿದ್ಲು. ಎಲ್ಲ ಆ ಕಡೆ ಈ ಕಡೆ ನೋಡೋದು, ಆ ಮೂಮೆಂಟ್ಸ್ ಅಪ್ ಆ್ಯಂಡ್ ಡೌನ್ ಇರುತ್ತಲ್ಲ, ಕಾರಲ್ಲಿ ಅವಳಿಗೆ ಆ ಥರ ಇರಲ್ಲ. ಸೊ ಇಲ್ಲಿ ಆ ಥರ ಎಂಜಾಯ್ ಮಾಡ್ತಾಯಿದ್ಲು.
ಇಲ್ಲಿ ಬಿಸಿಲು ಚೆನ್ನಾಗಿ ಬರೋದು. ಹಾಂ, ಹಿಂಗೆ ತೋರಿಸು.
ಎಸ್, ಆಶ್ರಮ ನೋಡಿ
ಇಲ್ಲಿ ನೆರಳಿದೆ, ಬಿಸಿಲು ಬರ್ಬೇಡ, ಚೆನ್ನಾಗಿ ಬರಲ್ಲ.
ಸಖತ್ತಾಗಿದೆ. ಅಲ್ಲಿ ಸ್ಲಿಪ್ಪರ್ಸ್ನೆಲ್ಲ ಬಿಟ್ಟು ಅಲ್ಲಿ ಹೋಗಬೇಕು. ಆ್ಯಕ್ಚುಲಿ ಓಪನ್ ಇಲ್ಲ, ಕ್ಲೋಸ್ ಆಗಿದೆ, ನೋಡಬೇಕು. ಏ ಪಾಪು ಶೂ ಹಾಕೊಂಡಿದೆ, ತೆಗಿ, ಎಲ್ಲ ತೆಗಿತಾ ಇದ್ದಾರೆ.
ನೋಡಿ ಫ್ರೆಂಡ್ಸ್, ಇದೆ ಮೆಡಿಟೇಷನ್ ರೂಮ್. ಅಲ್ಲಿ ಎಲ್ಲ ಕಡೆನೂ ಡೋರ್ಸ್ ಇದೆ ಮೆಡಿಟೇಷನ್ ರೂಮಿಗೆ. ಆ್ಯಂಡ್ ಇಲ್ಲಿ ಎಂಟ್ರೆನ್ಸು, ಇಲ್ಲಂತೂ ತುಂಬಾ ಕಾಲು ಸುಡ್ತಾ ಇತ್ತು. ಆ ವೈಟ್ ಮಾರ್ಬಲ್ಸ್ ಬೇರೆ ಹಾಕ್ಬಿಟ್ಟಿದ್ರಲ್ಲ ಹಾಗಾಗಿ. ಆ್ಯಂಡ್ ಅದ್ರ ಫುಲ್ಲು ಸೀನರಿ ಮಾತ್ರ ಸುತ್ತ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನಮ್ಮ ಹಸ್ಬೆಂಡ್ ನಮ್ಮ ಪುಟಾಣಿ ಕರ್ಕೊಂಡು ಬೇಗ ಬೇಗ ಹತ್ತಿಬಿಟ್ರು. ಸೊ ನಾನೀಗ ಹೋಗ್ತಾ ಇದ್ದೀನಿ. ಸೊ ಒಳಗಡೆ ತುಂಬ ಜನ ಮೆಡಿಟೇಷನ್ ಸ್ಟಾರ್ಟ್ ಆಗಿತ್ತು, ಆಲ್ರೆಡಿ ಮಾಡ್ತಾಯಿದ್ರು. ನಾವು ಒಳಗೆ ಹೋಗಲಿಲ್ಲ, ಯಾಕೆಂದರೆ ನಮ್ಮ ಪುಟಾಣಿ ಸುಮ್ಮನೆ ಗಲಾಟೆ ಮಾಡ್ತಾಳಲ್ವ, ಸೊ ಹಾಗಾಗಿ ಅಂತ ಹೋಗಲಿಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ ಕರೆಕ್ಟು ಆ ಸ್ಟ್ಯಾಚು ಹತ್ರ, ಅಂದರೆ ಆ ಗೋಪುರ ಇದೆಯಲ್ಲ ಆ ಥರದ ಮೇಲೆ ಸೂರ್ಯನ ಬಿಸಿಲು ಚೆನ್ನಾಗಿ ಬೀಳ್ತಾ ಇತ್ತು.
ವ್ಯೂ ತೋರಿಸ್ಬಿಡ್ತೀನಿ ಎಷ್ಟು ಚೆನ್ನಾಗಿದೆ ಅಂತ.
ಸೊ ಆ ಥರ ಸುತ್ತಮುತ್ತ ಅಂತೂ ನೋಡಿ ಸೀನ್ರಿ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಸೊ ಸಕ್ಕತ್ತಾಗಿದೆ ವ್ಯೂ ಮಾತ್ರ, 360 ಡಿಗ್ರಿ.
ಡಕ್ ಮಾಡಿದ್ದಾರೆ. ಮತ್ತು ಎಲ್ಲರಿಗೂ ಅಷ್ಟೇ ಅಲ್ಲಿ ಸುತ್ತ ಓಡಾಡಬೇಕಾದ್ರೆ ಕುಡಿಯೋಕ್ಕೆ ನೀರಿನ ವ್ಯವಸ್ಥೆ ಆಗಿರ್ಬೋದು. ಮತ್ತು ವ್ಯೂ ಪಾಯಿಂಟ್, ಅದು ಒಂದು ಹೈ ವ್ಯೂ ಅಲ್ಲಿ ಅಂದರೆ ಒಂದು ಪ್ಲೇಸ್ ಮೇಲೆ ಇರೋದ್ರಿಂದ ಸೊ ನಿಮಗೆ ಆಲ್ಮೋಸ್ಟ್ ಸುತ್ತ ಬೆಂಗಳೂರು ಕಾಣುತ್ತೆ. ಆ ಥರ ವ್ಯೂ ಪಾಯಿಂಟ್ಗಳು ಕೂಡ ಇಟ್ಟಿದ್ದರು. ಆ್ಯಂಡ್ ಓಡಾಡೋದಕ್ಕೆ ಅಲ್ಲಿ ಕಾಲು ಸುಡುತ್ತೆ ಅಂತ ಮ್ಯಾಟ್ ಕೂಡ ಹಾಕಿದ್ರು. ಸೊ ನಾವು ಹಾಗೆ ನೋಡ್ಕೊತ ನಮ್ಮ ಪುಟಾಣಿ ಫೋಟೋಶೂಟ್ ಮಾಡಿಕೊಂಡು ಮತ್ತೆ ವಾಪಸ್ ಬಂದ್ವಿ. ಇದಾಗಿತ್ತು ನಮ್ಮ ಸ್ಯಾಟರ್ಡೇ ಸುತ್ತಾಟ. ಸೊ ನಿಮಗೂ ಯಾರಿಗೆಲ್ಲ ಬ್ಯಾಂಗ್ಳೂರಲ್ಲಿ ಒಂದ್ಸರಿ ಹೋಗಬೇಕು ಅಂತ ಏನಾದ್ರು ಅನ್ಸಿದ್ರೆ ಹೋಗಿ ವಿಸಿಟ್ ಮಾಡಿ. ಆ್ಯಂಡ್ ಹಾಗೆ ಅಲ್ಲಿ ಆ ನಂದಿ ಕೂಡ ಇಟ್ಟಿದ್ದಾರೆ, ಅದು ಕಂಪ್ಲೀಟ್ ಗೋಲ್ಡ್ ಕಲರಲ್ಲಿ. ನಮ್ಮ ಪುಟಾಣಿ ಅಂಬ ಅಂಬ ಅಂತ ಖುಷಿಯಾಗಿ ಅದನ್ನು ಮುಟ್ತಾ ಎಂಜಾಯ್ ಮಾಡ್ತಾಯಿದ್ಲು. ಸೊ ಓವರಾಲ್ ನಾವು ಕೂಡ ಎಂಜಾಯ್ ಮಾಡಿದ್ವಿ. ಬಟ್ ಮೆಡಿಟೇಷನ್ ಏನೂ ಮಾಡೋಕ್ಕಾಗಲಿಲ್ಲ ನಮಗೆ. ಆ್ಯಂಡ್ ಇನ್ನೂ ತುಂಬ ಏನೇನೋ ಇದೆಯಂತೆ, ನೈಟ್ ಡಿನ್ನರೆಲ್ಲ ಇದೆ, ಅದೆಲ್ಲ ಮುಗಿಸ್ಕೊಂಡು ಹೋಗಿ ಅಂದರು. ಮಕ್ಕಳನ್ನ ಕರ್ಕೊಂಡು ಮೇಂಟೈನ್ ಮಾಡೋದು ತುಂಬ ಕಷ್ಟ ಅಲ್ವಾ? ಸೊ ಹಾಗಾಗಿ ನಾವು ಅದೆಲ್ಲ ಮಾಡದೆ ಜಸ್ಟ್ ಮೆಡಿಟೇಷನ್ ರೂಮ್ ಅದೆಲ್ಲ ನೋಡ್ಕೊಂಡು ಬಂದ್ವಿ. ಇನ್ನೂ ನೋಡೋಕ್ಕೆ ತುಂಬ ಚೆನ್ನಾಗಿದೆ, ಏಕೆಂದರೆ 300 ಎಕರ್ಸ್ ಅಂದರೆ ಕಮ್ಮಿ ಜಾಗ ಅಲ್ಲ, ಅಷ್ಟು ಸುತ್ತಾಡಬೇಕು ಅಂದರೆ. ಸೊ ಹಾಗಾಗಿ ಮತ್ತು ಅಲ್ಲಿ ಬುಕ್ಸ್ ಆಗಿರ್ಬೋದು, ಇದು ಎಷ್ಟೊಂದು ಶಾಪಿಂಗ್ ಸೆಂಟರ್ಗಳು ಕೂಡ ಅಲ್ಲಿ ಬಂದಿದೆ. ಅಂದರೆ ಸಣ್ಣ ಸಣ್ಣ ಶಾಪ್ನ ಇಟ್ಕೊಂಡಿದ್ದಾರೆ, ಕ್ಲೋತ್ಸ್ ಅಂತೆ, ಬುಕ್ಸ್ ಅಂತೆ, ಫುಡ್ ಐಟಮ್ಸ್ ಅಂತೆ, ಏನೇನೋ. ಸೊ ನೀವು ಯಾರೆಲ್ಲ ಒಂದ್ಸರಿ ವಿಸಿಟ್ ಮಾಡಬೇಕು ಅಂದರೆ ವಿಸಿಟ್ ಮಾಡಿ. ಆ್ಯಂಡ್ ಟೈಮಿಂಗ್ಸ್ ಮಾರ್ನಿಂಗಿಂದ ನೈಟ್ವರೆಗೂ ಇರುತ್ತೆ. ವೆಹಿಕಲ್ಸ್ ಲಾಸ್ಟ್ವರೆಗೂ ಬಿಡಲ್ಲ, ಎಂಡಲ್ಲಿ ಸ್ಟಾರ್ಟಿಂಗಲ್ಲೇ ನಿಲ್ಲಿಸ್ಬಿಡ್ತಾರೆ. ಸೊ ಹಾಗಾಗಿ ನಮ್ಮ ಹಸ್ಬೆಂಡ್ ಕಾರ್ ತೊಗೊಬರ್ತೀವಿ, ಇಲ್ಲೇ ಕುತ್ಕೊಂಡಿರೋ ಪಾಪು ಕರ್ಕೊಂಡು ಬರಬೇಡ ಅಂತ ಹೇಳಿದ್ರು. ಹಾಗಾಗಿ ನಾವು ವೆಯ್ಟ್ ಮಾಡ್ತಾ ಇದ್ವಿ. ಸೊ ಎಸ್ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಲಾಗ್. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ನಿಮಗೆ ಹೇಗೆ ಅನ್ನಿಸ್ತು, ನೀವೆಲ್ಲರೂ ಹೋಗಿದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಏನಿದೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ.
ಡ್ಯಾಡಿ ಡ್ಯಾಡಿ ಬಂದ್ರು. ಬೀಳ್ತೀಯ ಬೀಳ್ತೀಯ
ನಾನು ನಿಮಗೆ ಮುಂದಿನ ಲಾಗಲ್ಲಿ ಸಿಗ್ತೀನಿ.
ಬೀಳ್ತೀಯ.
ಅಲ್ಲಿವರೆಗೂ take care, bye bye, have a nice day.